Sound heavy ಬರುತ್ತಲ್ಲ ಸರ್?
ಸ್ನೇಹಿತರೆ, ಹೇಳಿದ್ನಲ್ಲ, ಇದರಿಂದ ಮುಟ್ಟೋದ್ರಿಂದಾಗಲಿ ಅಥವಾ ಇದು ಉಸಿರು ಬಿಡೋದ್ರಿಂದಾಗಲಿ ಮಾನವ ಜೀವಕ್ಕೆ ಅಪಾಯ ಇಲ್ಲ. ದಯವಿಟ್ಟು ಹಾವುಗಳನ್ನು ಸಂರಕ್ಷಣೆ ಮಾಡಿ, ಪರಿಸರವನ್ನು ಕಾಪಾಡಿ.
ಇದು ಸೌಂಡು.
ಹ್ಞೂ
ಬೈಕ್ ಹತ್ರ.
ಹ್ಞೂ ಹ್ಞೂ ಹ್ಞೂ.
ಆಯ್ತು ಬಿಡು, ಆಯ್ತು ಬಿಡು.
ಏನಣ್ಣ, ಜಸ್ಟ್ ಮಿಸ್ ಅಣ್ಣ, ಅಯ್ಯೋ.
ಅದು ಕಡಿಯಲ್ಲ ಅದು ಸಾಮಾನ್ಯವಾಗಿ.
ಹ್ಞೂ ಹ್ಞೂ.
ಮುಚ್ಚಲ್ಲ ಸರ್.
ಏ, ಅದು ಅಲ್ಲಿ ಕಚ್ಚಕ್ಕೆ ಸ್ಟಾರ್ಟ್ ಮಾಡಿ ನೋಡೋಣ ಅಲ್ಲಿ.
ಭಯ ಪಾಪ ಅದಕ್ಕೂ.
ಸೊಪ್ಪಿದೆ ಸರ್.
ಇಲ್ಲ, ಸೊಪ್ಪಿದೆ, ತೆಗ್ದ್ಬಿಟ್ಟು.
ಇರಲಿ ಇರಲಿ ಇರಲಿ. ತಲೆ ಎಲ್ಲಿದೆ? ಸ್ನೇಹಿತರೆ, ಹೇಳಿದ್ನಲ್ಲ, ಇದು ಮುಟ್ಟೋದ್ರಿಂದ ಆಗಲಿ ಅಥವಾ ಉಸಿರು ಬಿಡೋದ್ರಿಂದ ಸಮಸ್ಯೆ ಏನಿಲ್ಲ. ಇದು ಕಡ್ದಾಗ ಮಾತ್ರ ಕಡ್ದಿರೋ ಭಾಗ ಕೊಳೆಯೋಕೆ ಶುರುವಾಗುತ್ತೆ. ನಮ್ಮ ಸರ್ಕಾರಿ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆ ಬಂದಾಗ ಇವುಗಳಿಗೆ ಉಚಿತವಾಗಿ ಆ್ಯಂಟನ್ನು ಕೊಡ್ತಾರೆ. ದಯವಿಟ್ಟು ಅವುಗಳನ್ನು ಸಂರಕ್ಷಣೆ ಮಾಡಿ, ಪರಿಸರವನ್ನು ಕಾಪಾಡಿ. ಧನ್ಯವಾದಗಳು.